ನಮಸ್ತೆ ಗೆಳೆಯರೇ, ನಾನು ನಿಮಗೆ ಇಂದು ಒಂದು ಆರೋಗ್ಯಕರ ಸೂತ್ರವನ್ನು ಕೊಡುತ್ತಿದ್ದೇನೆ. ಆ ಆರೋಗ್ಯಕರ ಸೂತ್ರವು ಟಿಬೇಟಿಯನ್ನರದಾಗಿರುತ್ತದೆ. ನೀವು ನೋಡಿರಬಹುದು, ಟಿಬೇಟಿಯನ್ನರು ತುಂಬ ದೀರ್ಘಕಾಲ ಬದುಕಿದ್ದಾರೆ. ಅಂತಹ ಚಳಿಯಲ್ಲೂ ಅವರು ದೀರ್ಘಕಾಲ ಬದುಕುತ್ತಾರೆ ಎಂದರೆ ಅವರ ಒಂದು ಸೂತ್ರವಿರಬಹುದು. ನಾನು ಏನನ್ನೋ ಹುಡುಕುವಾಗ ನನಗೆ ಆ ಸೂತ್ರ ಸಿಕ್ಕಿತು. ಆ ಸೂತ್ರವನ್ನು ಯಾವುದೇ ಖರ್ಚಿಲ್ಲದೆ, ಯಾರಿಗೂ ಸಲಾಮತ್ತು ಹೊಡೆಯದೆ ಆರಾಮಾಗಿ ನಾವು ಪಾಲಿಸಬಹುದು ಮತ್ತು ಅದು ನಮ್ಮ ಆಯುಷ್ಯವನ್ನು, ಆರೋಗ್ಯವನ್ನು ಹೆಚ್ಚು ಮಾಡುತ್ತದೆ ಮತ್ತು ನಮ್ಮಲ್ಲಿ ಪ್ರೀತಿಯನ್ನು ಹುಟ್ಟಿಸುತ್ತದೆ. ಆ ಸೂತ್ರ ಯಾವುದೆಂದರೆ, ಊಟವು ಅರ್ಧದಷ್ಟಿರಲಿ. ಅಂದರೆ ನಿಮ್ಮ ಹೊಟ್ಟೆ ತುಂಬ ಊಟ ಮಾಡಬೇಡಿ, ಅರ್ಧದ ಹೊಟ್ಟೆಯಷ್ಟು ಊಟ ಮಾಡಿ. ನಡಿಗೆಯು ಎರಡರಷ್ಟಿರಲಿ. ನಾವು ವಾಕನ್ನು ದಿನ ನಾವು ಊಟ ಮಾಡುವ ಎರಡರಷ್ಟು ವಾಕ್ ಮಾಡಬೇಕು. ಮತ್ತು ನಗುವು ಮೂರರಷ್ಟಿರಲಿ. ನಾವು ಊಟ ಮಾಡಿದಷ್ಟು ಮೂರರಷ್ಟು ನಗಬೇಕಂತೆ. ನಂತರ ಪ್ರೀತಿಯನ್ನು ಕೊಡಿ, ಅದು ಅಳತೆ ಮಾಡದಷ್ಟಿರಬೇಕಂತೆ. ಅಂದರೆ ನಾವು ಯಾವುದೇ ಅಳತೆ ಇಟ್ಕೊಂಡು ಪ್ರೀತಿ ಮಾಡಬಾರ್ದು. ಎಲ್ಲರನ್ನ ಅಳತೆ ಮೀರಿ, ನಮ್ಮ ಅಳತೆ ಮೀರಿ ಅಳೆಯಲಾಗದಷ್ಟು ಪ್ರೀತಿ ಮಾಡಬೇಕಂತೆ. ಪ್ರೀತಿ ಹಂಚಿದರೆ ಪ್ರೀತಿಯೇ ಬರುತ್ತದೆ. ನಮಗೆ ಗೊತ್ತಿದೆ, ಎಲ್ಲಿ ಪ್ರೀತಿ ಹಂಚುತ್ತೀವಿ ಅಲ್ಲಿ ಪ್ರೀತಿಯೇ ಬರುತ್ತದೆ. ಕೋಪ, ವಿರಸ, ಜಲಸ್ಸು ಇವೆಲ್ಲ ನಮ್ಮಿಂದ ದೂರ ಹೋಗುತ್ತೆ. ಮನಸ್ಸು ಶಾಂತವಾಗಿರುತ್ತದೆ. ಮನಸ್ಸು ಶಾಂತವಾಗಿದ್ದರೆ ಆರೋಗ್ಯ ನಮ್ಮನ್ನು ಸುತ್ತುವರಿಯುತ್ತದೆ, ಅನಾರೋಗ್ಯ ಓಡಿ ಹೋಗುತ್ತದೆ. ಆದಷ್ಟು ಈ ಸೂತ್ರವನ್ನು ಬಳಸಿ. Eat half, walk double, laugh triple and love without measure. ಈ ಸೂತ್ರವನ್ನು ಫಾಲೋ ಮಾಡಿ, ನಿಮ್ಮ ಆರೋಗ್ಯ ಯಾವಾಗಲೂ ಚೆನ್ನಾಗಿರುತ್ತದೆ, ಆಯುಷ್ಯವು ಹೆಚ್ಚಾಗುತ್ತದೆ, ಪ್ರೀತಿ ವಿಶ್ವಾಸ ಬೆಳೆಯುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗೇ ಆಗುತ್ತದೆ. ಇಷ್ಟವಾದರೆ ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಳೆಸಿ, ಹರಸಿ. ಧನ್ಯವಾದಗಳು.